ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಬಿತ್ತುವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಸೊ ಈ ದಿನ ದೇವರಾತ್ಮನು ನಮ್ಮ ಹೃದಯ ಭೂಮಿಯಲ್ಲಿ ಯಾವ ವಾಕ್ಯದ ಬೀಜವನ್ನು ಬಿತ್ತುತ್ತಾನೆ ಅಂದ್ರೆ, ಅನೇಕರು ಈ ದಿನ ಕ್ರೈಸ್ತರೆನಿಸಿಕೊಳ್ಳುವಂತ ನಾವು ಆಶೀರ್ವಾದ ಹೊಂದೋದಕ್ಕೆ ಬಹಳ ಕಷ್ಟಪಡ್ತೇವೆ. ಅದು ಆತ್ಮಿಕ ಆಶೀರ್ವಾದಗಳಾಗಿರಲಿ, ಶಾರೀರಿಕ ಆಶೀರ್ವಾದಗಳಾಗಿರಲಿ. ಫಾರ್ ಎಕ್ಸಾಂಪಲ್, ಅಭಿಷೇಕ ಹೊಂದೋದಕ್ಕಾಗಿರಲಿ, ಅಥವಾ ನಮ್ಮ ಪರಿಸ್ಥಿತಿಗಳು ಇರುವಂಥವುಗಳು ಸುಧಾರಿಸಿಕೊಂಡು ಒಂದು ಉನ್ನತ ಸ್ಥಿತಿಗೆ ಹೋಗೋದಕ್ಕಾಗಿ ಏನೆಲ್ಲ ಪ್ರಯತ್ನಗಳು ಮಾಡ್ತೇವೆ ಅಂತಂದ್ರೆ, ನಮ್ಮ ಆಲೋಚನೆಗಳಲ್ಲಿರೋದು ಆ ಪಾಸ್ಟರ್ ಪ್ರಾರ್ಥನೆ ಮಾಡಿದ್ರೆ ಒಂದು ವೇಳೆ ನಾನು ಆಶೀರ್ವಾದ ಹೊಂದುತ್ತೇನೆ ಅಂತೇಳಿ ಆ ಪಾಸ್ಟರ್ ಕಡೆ ಹೋಗ್ತವೆ. ಈ ಪಾಸ್ಟರ್ ತಲೆ ಮೇಲೆ ಕೈ ಇಟ್ಟರೆ ಆಶೀರ್ವಾದ ಹೊಂದುತ್ತವೆ ಅಂತೇಳಿ ಈ ಪಾಸ್ಟರ್ ಕಡೆ ಹೋಗ್ತವೆ. ನಂತರ ಆ ಮೀಟಿಂಗ್ ಅಟೆಂಡ್ ಮಾಡಿದ್ರೆ ನನಗೆ ಆಶೀರ್ವಾದ ಬರುತ್ತೆ ಅಂತೇಳಿ ಈ ಮೀಟಿಂಗ್ ಅಟೆಂಡ್ ಮಾಡಿದ್ರೆ ಆಶೀರ್ವಾದ ಬರುತ್ತೆ ಅಂತೇಳಿ ಅವ್ರ ಜೊತೆ ಇವ್ರ ಜೊತೆ ನಾನಾ ಥರವಾದಂಥ ಪ್ರಾರ್ಥನೆಗಳು ಮಾಡಿಸ್ಕೊಳ್ತಾನೇ ಇರ್ತವೆ. ನೀನು ಎಲ್ಲಿರ್ತೀಯೋ ಅಲ್ಲಿನೇ ನಿನಗೆ ಆಶೀರ್ವಾದಗಳು ಬರ್ಬೇಕಂದ್ರೆ, ಎಂದಿಗೂ ಕರಗದ ಆಶೀರ್ವಾದಗಳು, ನೀನು ಒಂದು ಆಶೀರ್ವಾದದ ನಿಧಿಯಾಗಿ ಅನೇಕರಿಗೆ ಆಶೀರ್ವಾದ ಕೊಡ್ಬೇಕಂತಂದ್ರೆ ಏನ್ ಮಾಡ್ಬೇಕಂದ್ರೆ, ಕೇಳಿಸ್ಕೊಳ್ಳಿ. ನಮ್ಮಂತ ಒಬ್ಬ ವ್ಯಕ್ತಿ ಅಥವಾ ಒಂದು ಹುಡುಗ ಅಂತ ಯೋಚನೆ ಮಾಡಿ, ಅವನಿಗೆ ಬಟರ್ಫ್ಲೈ ಹಿಡ್ಕೊಳ್ಳೋದಕ್ಕೆ ತುಂಬ ಆಸೆ ಆಯಿತು, ಪತಂಗ. ಆ ಬಟರ್ಫ್ಲೈನ ಹಿಡ್ಕೊಳ್ಳೋದಕ್ಕೆ ಆಸೆ ಆದಾಗ ಮನೆಯಿಂದ ಹೊರಗಡೆ ಬಂದು ನೋಡ್ತಾನೆ, ಎಲ್ಲೂ ಸಿಗ್ಲಿಲ್ಲ. ಅಲ್ಲೊಂದು ಅಲ್ಲೊಂದು ಗಿಡದ ಮೇಲೆ ಕಾಣಿಸ್ತಾ ಇತ್ತು. ಹುಡುಕಿದ್ನು, ಅದರಿಂದ ಓಡೋದಕ್ಕೆ ಶುರು ಮಾಡಿದ್ನು. ಹಿಡಿಯೋದಕ್ಕೆ ಹೋಗ್ತಾನೆ, ಓಡ್ತವೆ, ಹಿಡಿಯೋದಕ್ಕೆ ಹೋಗ್ತಾನೆ, ಓಡ್ತದೆ, ಹಿಡಿಯೋದಕ್ಕೆ ಹೋಗ್ತಾನೆ, ಓಡ್ತದೆ, ಓಡ್ತದೆ, ಓಡ್ತದೆ. ಅದು ಓಡಿ ಓಡಿ ಹೋಗಿ ದೂರ ಹೋಯ್ತು. ನಂತರ ದೂರದಿಂದ ನೋಡ್ತಾನೆ, ಆ ಪತಂಗ ಅಥವಾ ಆ ಬಟರ್ಫ್ಲೈ ಏನ್ ಮಾಡ್ತಿದೆ ಅಂದ್ರೆ, ಆ ಬಟರ್ಫ್ಲೈ ಹೋಗಿ ಗಾರ್ಡನಲ್ಲಿ ಕೂತಿದೆ, ಒಂದು ತೋಟದಲ್ಲಿ. ಅಲ್ಲಿಗೆ ಮೆಲ್ಲಕ್ಕೆ ಹೋಗಿ ನೋಡ್ತಾನೆ, ಒಂದಲ್ಲ ಸುಮಾರು ಸಾವಿರಾರು ಪತಂಗಗಳು ಅಥವಾ ಬಟರ್ಫ್ಲೈಗಳು ತುಂಬಾ ಸುಂದರವಾದ ರೀತಿಯಲ್ಲಿ ಕಲರ್ಫುಲ್ ಆಗಿ ಆಡ್ತಾ ಇದ್ದಾವೆ. ಇದನ್ನ ಗಮನಿಸಿದಂತ ಆ ಮಗು ಅಥವಾ ಯೌವನಸ್ಥನು ಏನ್ ಮಾಡಿದ ಅಂತಂದ್ರೆ, ಓ ಇದ ಸೀಕ್ರೆಟ್ ಅಂತೇಳಿ ಮನೆಗೆ ವಾಪಸ್ ಬಂದು ಆ ಪತಂಗನ ಹಿಡಿಲಿಲ್ಲ, ಬಟರ್ಫ್ಲೈನ ಹಿಡಿಲಿಲ್ಲ. ಮನೆಗೆ ಬಂದು ಸುತ್ತಮುತ್ತ ಇರುವಂಥ ಭೂಮಿಯನ್ನೆಲ್ಲ ಅಗದ್ನು. ಆ ಭೂಮಿ ಸುತ್ತ ಕೂಡ ಫೆನ್ಸ್ ಹಾಕಿದ್ನು. ನಂತರ ಆ ಭೂಮಿಯಲ್ಲಿ ಅಗದ ನಂತರ ಈ ಹೂವಿನ ಗಿಡಗಳ ಸಸಿಗಳನ್ನ ತಂದಿಟ್ನು, ಪ್ರತಿದಿನ ನೀರು ಹಾಕಿದ್ನು, ಬೆಳೆಸಿದ್ನು. ಬಹಳ ಪ್ರಯಾಸ, ಪ್ರಯಾಸ, ಪ್ರಯಾಸ.
ಸುಮಾರು ತಿಂಗಳುಗಳಾದ ನಂತರ ಒಂದು ತೋಟನೇ, ಒಂದು ಗಾರ್ಡನ್ನೇ ಮನೆ ಮುಂದೆ ಕ್ರಿಯೇಟ್ ಮಾಡಿದ್ನು. ತುಂಬಾ ಪ್ರಯಾಸ ಪಟ್ನು, ಹಗಲು ರಾತ್ರಿ ಕಷ್ಟಪಟ್ನು, ಶ್ರಮೆ ಪಟ್ನು. ಅದಕ್ಕೆ ಬೀಜ ಇಟ್ಟು ಅಥವಾ ಸಸಿ ನೆಟ್ಟು, ನೀರು ಹಾಕಿ, ಗೊಬ್ಬರ ಹಾಕಿ, ಬೆವರಿಳಿಯೋ ತನಕ ಕೆಲಸ ಮಾಡಿ ಲಾಸ್ಟ್ಗೆ ಒಂದು ಗಾರ್ಡನ್ ರೆಡಿ ಮಾಡಿದ್ನು. ನಂತರ ಆ ಗಾರ್ಡನ್ ಯಾವಾಗಾದ್ರೆ ಹೂವು ಬಿಡೋದಕ್ಕೆ ಶುರು ಮಾಡಿದ್ವೋ, ಸ್ವಲ್ಪ ದಿನಗಳ ನಂತರ ಆ ಬಟರ್ಫ್ಲೈಗಳೆಲ್ಲವೂ ಕೂಡ ಅದರಲ್ಲಿ ಬಂದು ಕೂಡೋದಕ್ಕೆ ಶುರುವಾಯಿತು. ಇವನಿಗೆ ಬಹಳ ಖುಷಿ ಆಯಿತು. ಹಿಂದೊಂದು ದಿನ ಒಂದು ಬಟರ್ಫ್ಲೈ ಹಿಡಿಯೋದಕ್ಕೆ ನಾನು ಎಷ್ಟು ಪ್ರಯಾಸ ಪಟ್ಟು ಹೋಗಿದ್ದೆ, ಇವತ್ತು ಎಲ್ಲ ಬಟರ್ಫ್ಲೈ ನನ್ನ ಮನೆ ಮುಂದಿರೋ ಗಾರ್ಡನಲ್ಲಿ ಇದಾವೆ, ಯಾವ್ದಾದ್ರೂ ತಗೋಬೋದು ನಾನು. ಯಾಕೆ ಬ್ರದರ್ ಈ ಎಕ್ಸಾಂಪಲ್ ನಮ್ಗೆ ಹೇಳ್ತಾ ಇದ್ದೀರ ಅಂದ್ರೆ, ನಾವೇನ್ ಮಾಡ್ತೇವೆ ಅಂದ್ರೆ, ಒಂದು ಆಶೀರ್ವಾದ ಹೊಂದೋದಕ್ಕೆ ಇಲ್ಲಿ ಹೋದ್ವಿ, ಅಲ್ಲಿ ಹೋದ್ವಿ, ಅಲ್ಲಿ ತಿರುಗಿದ್ವಿ, ಇಲ್ಲಿ ತಿರುಗಿದ್ವಿ ಅಂತ ಬಹಳ ಪ್ರಯಾಸ ಪಡ್ತಾ ಇರ್ತವೆ. ಕೆಲವೊಂದ್ಸರಿ ಚರ್ಚ್ಗಳು ಬದಲಾಯಿಸೋರು ಇದ್ದಾರೆ. ಆ ಚರ್ಚ್ಗೆ ಹೋದ್ರೆ ಸಿಗುತ್ತೆ, ಈ ಚರ್ಚ್ಗೆ ಹೋದ್ರೆ ಸಿಗುತ್ತೆ, ಈ ಮೀಟಿಂಗ್ ಹೋದ್ರೆ, ಆ ಮೀಟಿಂಗ್ ಹೋದ್ರೆ, ಆ ಪಾಸ್ಟರ್ ತಲೆ ಮೇಲೆ ಕೈ ಇಟ್ರೆ. ನೋ ಬ್ರದರ್, ವಾಕ್ಯದಲ್ಲಿ ಬರೆದಿದೆ, ಅಪೊಸ್ತಲ ಕೃತ್ಯಗಳು 5ನೇ ಅಧ್ಯಾಯ 32ನೇ ವಚನದಲ್ಲಿ, ದೇವರು ತನಗೆ ವಿಧೇಯರಿಗೆ ಆಗಿರುವವರಿಗೆ ದಯಪಾಲಿಸಿರುವ ಪವಿತ್ರಾತ್ಮನು. ಒಂದು ವೇಳೆ ನೀನು ಅಭಿಷೇಕ ಹೊಂದಬೇಕಂದ್ರು, ಆಶೀರ್ವಾದಗಳು ಹೊಂದಬೇಕಂದ್ರು, ಆದಿ ಅಪೋಸ್ತಲರು ಹೇಗೆ ಯೆರೂಸಲೇಮ್ನಲ್ಲಿ ಒಂದೇ ಸ್ಥಳದಲ್ಲಿ ಕೂತು ತಮ್ಮ ಶರೀರವನ್ನು ಜಜ್ಜಿಕೊಂಡು ಪಾಪದ ಪಾಲಿಗೆ ಸತ್ತು ವಾಕ್ಯಕ್ಕೆ ವಿಧೇಯತೆಯನ್ನು ತೋರಿಸಿದ್ರು, ಅಭಿಷೇಕ ಅವರು ಕೂತಂತ ಸ್ಥಳಕ್ಕೆ ಬಂತು. ಇವತ್ತು ನಾವು ಹುಡ್ಕೊಂಡು ಹೋಗ್ತೇವೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ. ಇಲ್ಲ ಬ್ರದರ್, ನಿಮ್ಮ ಮನೆಯಲ್ಲೇ ಈ ವಾಕ್ಯವನ್ನು ಕೇಳುವಂತ ಪ್ರೀತಿಯ ಸಹೋದರ ಸಹೋದರಿ, ನೀನು ಯಾರೇ ಆಗಿದ್ರು ಕೂಡ ನೀನು ಯಾವುದೋ ಒಂದು ಸ್ಥಳವನ್ನು ಫಿಕ್ಸ್ ಮಾಡಿಕೊಂಡು ಆ ಸ್ಥಳದಲ್ಲಿ ಕೂತು ನಿನ್ನ ಪಾಪವನ್ನ ಎಲ್ಲ ಅರಿಕೆ ಮಾಡಿಕೊಂಡು ಸಂಪೂರ್ಣವಾಗಿ ಪಾಪದ ಪಾಲಿಗೆ ಸತ್ತು ವಾಕ್ಯಕ್ಕೆ ವಿಧೇಯತೆ ತೋರಿಸುವುದಾದರೆ ಆಶೀರ್ವಾದಗಳು ನಿನ್ನಿಂದ ಬರ್ತವೆ. ಅದಕ್ಕಾಗಿ ದಾವೀದನ 23ರ ಕೀರ್ತನೆಯಲ್ಲಿ ಹೇಳ್ತಾನೆ, ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸುತ್ತೆ, ನಾನಾದರೂ ಸದಾಕಾಲವು ದೇವರ ಆಲಯದಲ್ಲಿ, ದೇವರ ಮಂದಿರದಲ್ಲಿ ಇರ್ತಾನೆ. ಅಂದ್ರೆ ದೇವರ ಪ್ರಸನ್ನತೆಯನ್ನು ನಾನು ಅನುಭವಿಸ್ತಾ ಇರ್ತಾನೆ. ಇವತ್ತು ಅಲ್ಲಿ ಆಶೀರ್ವಾದ ಸಿಗ್ತವೆ, ಇಲ್ಲಿ ಆಶೀರ್ವಾದ ಸಿಗ್ತವೆ, ಆ ಚರ್ಚು, ಈ ಚರ್ಚು, ಆ ಪಾಸ್ಟರ್, ಈ ಪಾಸ್ಟರ್ ಅಂತ ತಿರುಗುವಂತ ಪ್ರೀತಿಯ ಸಹೋದರ ಸಹೋದರಿ, ದೇವರಾತ್ಮ ನಿನ್ ಜೊತೆನೆ ಮಾತಾಡ್ತದಾನೆ. ಆಲಯದಲ್ಲಿನೋ ಅಥವಾ ನಿಮ್ಮ ಮನೆಯಲ್ಲಿನೋ ಒಂದು ಸ್ಥಳದಲ್ಲಿ ಕೂತು ಆತನ ಪ್ರಸನ್ನತೆಯನ್ನು ಅನುಭವಿಸುವುದಕ್ಕೆ ಶುರು ಮಾಡು. ಪಾಪದ ಪಾಲಿಗೆ ಸಂಪೂರ್ಣವಾಗಿ ಸತ್ತು ಬಿಡು, ವಾಕ್ಯಕ್ಕೆ ವಿಧೇಯತೆ ತೋರಿಸು. ಖಂಡಿತ ನೀನಿರೋ ಸ್ಥಳಕ್ಕೆ ಆಶೀರ್ವಾದಗಳು ಬರ್ತವೆ. ಇವತ್ತು ಅದನ್ನು ಮಾಡಲಾರ್ದಂತೆ ನಾವು ನಾನಾ ಪ್ರಯತ್ನಗಳು ಮಾಡ್ತದೆ. ಅದಕ್ಕಾಗಿ ದೇವರಾತ್ಮನು ಮಾತಾಡ್ತದಾನೆ. ಆ ಪ್ರಯತ್ನಗಳು ಎಲ್ಲವೂ ಕೂಡ ವಿಫಲವಾಗ್ತವೆ. ಯಾಕಂದರೆ ನಾವು ಪಾಪದ ಪಾಲಿಗೆ ಸಾಯೋ ತನಕ, ವಾಕ್ಯಕ್ಕೆ ವಿಧೇಯತೆ ತೋರಿಸೋ ತನಕ ಯಾವ ಆಶೀರ್ವಾದಗಳು ನಮಗೆ ಬರೋದಿಲ್ಲ. ಸೊ ಈ ವಾಕ್ಯವನ್ನು ದೇವರ ಆಶೀರ್ವದಿಸಲಿ. God bless you.